Guys, welcome back to my channel Nidhi vlogs Kannada. ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಮ್ಮಮ್ಮ ಏನು ತಿಂಡಿ ಮಾಡ್ತಾರೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ, ಓಕೆನಾ? ನನ್ನ ಚಾನಲ್ನ ನಾನು ಹೊಸಬ್ರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕೆಳಗಡೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನಗೆ ಕಮೆಂಟ್ ಮೂಲಕ ತಿಳಿಸಿ ನೀವು ಟ್ರೈ ಮಾಡಿ ಹೇಗಿತ್ತು ರೆಸಿಪಿ ಅಂತ. ಆಮೇಲೆ ನನ್ನ ಏನಾದ್ರು ತಿದ್ಕೋಬೇಕಿದ್ರು ಅಲ್ಲೂ ಕೂಡ ಕಮೆಂಟಲ್ಲಿ ತಿಳಿಸಿ, ನಾನು ತಿದ್ಕೋತೀನಿ, ಓಕೆನಾ? ಬನ್ನಿ ವಿಡಿಯೋ ಶುರು ಮಾಡೋಣ. ಡನ್, ಬನ್ನಿ ವಿಡಿಯೋ ಶುರು ಮಾಡೋಣ. ಈಗ ಪೊಂಗಲ್ ಮಾಡುವ ವಿಧಾನ ನೋಡ್ಕೊಬರೋಣ ಬನ್ನಿ. ಸೊ ಇವಾಗ ಅಮ್ಮ ಹೇಳಮ್ಮ ಪೊಂಗಲ್ ಮಾಡುವ ವಿಧಾನ.
ಹೆಸರುಬೇಳೆ ಹುರ್ಕೊಂಡು ಹುರ್ಕೊಂಡಿದ್ದೀನಿ.
ಹೆಸರುಬೇಳೆ ಹುರ್ಕೊಂಡು ಹಾಂ.
ಅದನ್ನು ಬೇಯಕ್ಕಿಟ್ಟಿದ್ದೀನಿ. ಆಮೇಲೆ ಇನ್ನೊಂದು ಸೀಕ್ರೆಟ್ ಏನು ಗೊತ್ತಾ ಪುಟ್ಟಮ್ಮ, ಪೊಂಗಲ್ ಮಾಡುವಾಗ ಹೆಸರುಬೇಳೆ ಹುರಿದು ಹಾಕುವಾಗ ಒಂದು ಸ್ವಲ್ಪ ತೊಗರಿಬೇಳೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಹಾಂ ಹ್ಞೂ ಹಾಂ
ಅದನ್ನು ಬೇಯಕ್ಕಿಡ್ತೀನಿ ಇವಾಗ.
ಹಾಂ
ಒಂದು ಕೂಗ್ಸ.
ಹಾಂ ಕೂಗಿದ್ಮೇಲೆ ಸಿಗಣ್ಮ.
ಒಂದು ಕೂಗಕ್ಕೆ.
ಸಿಗ ಕೂಗಕ್ಕೆ ಇಡ್ತಾ ಇದ್ದೀವಿ, ಕೂಗಿದ್ಮೇಲೆ ಸಿಗ್ತೀವಿ, ಓಕೆನಾ?
ಒಗ್ಗರಣೆಗೆ
ಇನ್ನೇನು ತಗೊಂಡಿದ್ಯಾ?
ಈ ಒಗ್ಗರಣೆಗೆ ಹಸಿಮೆಣಸಿನ್ಕಾಯಿ ಆಯಿತಾ, ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು, ಮೆಣಸು, ಸಾಸಿವೆ,
ಹಾಂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಎಣ್ಣೆ, ಜೀರಿಗೆ.
ಹಾಂ ಹ್ಞೂ ಇಷ್ಟು ತಗೊಂಡಿದ್ಯಾ?
ಅಲ್ಲ, ಅದೇ ಒಗ್ಗರಣೆಗೆ ಇದಿಷ್ಟು.
ಒಗ್ಗರಣೆಗೆ ಇಷ್ಟು ಬೇಕು.
ಒಗ್ಗರಣೆಗೆ ನೋಡಿ ಎಣ್ಣೆ, ಜೀರಿಗೆ, ಮೆಣಸು, ಕೊತ್ತಂಬರಿ, ಕರಿಬೇವು, ಹಸಿಮೆಣಸಿನ್ಕಾಯಿ, ಜೀರಿಗೆ ಇದೆಲ್ಲ ಇಟ್ಕೊಂಡಿದ್ದೀನಿ ಒಗ್ಗರಣೆ ಹಾಕೋಕ್ಕೆ.
ಓಕೆ ಓಕೆ ಅಮ್ಮ. ಹ್ಞೂ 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 ಹ್ಞೂ
ಜೀರಿಗೆ ಆ್ಯಕ್ಚುಲಿ ಖಾಲಿಯಾಗಿದೆ, ಅದಕ್ಕೆ ಅಪ್ಪಂಗೆ ಹೇಳಿದ್ದೀನಿ ತರೋಕ್ಕೆ, ತರ್ತಾರೆ.
ಹಾಂ, ಸರಿ ಸರಿ, ಓಕೆ.
ತರ್ತಾರೆ. ಇಲ್ಲಿ ಚಟ್ನಿ ಮಾಡೋಕ್ಕೆ ಅಪ್ಪಂಗೆ ಚಟ್ನಿ ಬೇಕಲ್ಲ, ನಿಮಗೆ ಹುಳಿಗೊಜ್ಜು ಬೇಕು, ಹುಳಿಗೊಜ್ಜು ಮಾಡ್ತೀನಿ.
ಹ್ಞೂ ಹ್ಞೂ ಹಾಂ ಹ್ಞೂ
ಇದು ಅಪ್ಪನ ಚಟ್ನಿಗೆ ರೆಡಿ ಮಾಡಿದ್ದೀನಿ, ಅದು ಆಮೇಲೆ ಮಾಡ್ತೀನಿ.
ಹ್ಞೂ
ಇದು ಇಷ್ಟಿದೆ. ನೆಕ್ಸ್ಟು ಕೂಗಲಿ ಕುಕ್ಕರು.
ಹಾಂ, ಕೂಗಿದ್ಮೇಲೆ ಸಿಗೋಣವಾ? ಈಗ ಅದನ್ನು ಕೂಗಕ್ಕೆ ಇಟ್ಟಿದ್ದೀವಿ ನೋಡಿ, ಆ ಕಡೆ ಕೂಗಕ್ಕೆ ಇಟ್ಟಿದ್ದೀವಿ, ಅದು ಕೂಗಲಿ. ಅಲ್ಲಿವರೆಗೆ ನಾವು ಹುಳಿಗೊಜ್ಜು ಮಾಡ್ಕೊಬರೋಣ. ಸೊ ಇವಾಗ ಹೇಳಮ್ಮ, ಹುಳಿಗೊಜ್ಜು ಮಾಡೋಕ್ಕೆ ಏನೇನು ಬೇಕು?
ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕೋತಿದ್ದೀನಿ.
ಹಾಂ, ಇವಾಗ ಸಾಸಿವೆ ಹಾಕೋತಿದ್ಯಾ? ಹಾಂ, ಓಕೆ. ಹಸಿಮೆಣ್ಸಿಕಾಯಿ ಹಾಂ ಹಾಕು.
ಸಾಸಿವೆ ಸಿಡಿಲಿ ಹಸಿಮೆಣ್ಸಿಕಾಯಿ.
ಸಾಸಿವೆ ಸಿಡಿದ ಮೇಲೆ ಹಸಿಮೆಣ್ಸಿಕಾಯಿ. ಸಾಸಿವೆ ಸಿಡೀತಿದೆ ಈಗ, ಸಾಸಿವೆ ಸಿಡಿತಾ ಇದೆ, ಹಸಿಮೆಣ್ಸಿಕಾಯಿ ಹಾಕೋತಿದ್ದೀವಿ.
ಆಮೇಲೆ ಹುಣಸೆಹಣ್ಣು ಹುಳಿ ಕಿವುಚಿಟ್ಕೊಂಡಿದ್ದೆ, ಹುಣಸೆಹಣ್ಣು ಇಲ್ಲಿ ಹಾಕ್ತಾಯಿದ್ದೀನಿ.
ಹಾಂ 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 ಇಲ್ಲ, ಹುಣಸೆ ಹುಳಿ ಬಿಡ್ತಿದ್ಲು, ಒಂದು ಹುಣಸೆ ಹುಳಿ ಹಾಕೊಂಡಿದ್ದ.
ಕಿವುಚಿಟ್ಕೊಂಡಿದ್ದಲ್ಲ, ಅದನ್ನು ಹಾಕೊಂಡಿದ್ದೀನಿ ಇಲ್ಲಿ.
ಹಾಂ, ಅದನ್ನ ಹಾಕೊಂಡಿದ್ದು. ಹಾಂ,
ಆಯಿತಾ? ಅದಕ್ಕೆ
ಈಗ ಅದು ಹುಣಸೆ ಹುಳಿ ಹಾಕೊಂಡಿದ್ಯಾ, ಅದಕ್ಕೆ ಅಚ್ಕಾರದ ಪುಡಿ ಹಾಕೋತಿದ್ಯಾ?
ಅಚ್ಕಾರದ ಪುಡಿ, ಅಚ್ಕಾರದ ಪುಡಿ,
ಹಾಂ, ಓಕೆ. ಹಾಂ, ಆಮೇಲೆ ಕೊರಿಯಾಂಡರ್ ಪೌಡರ್, ಹಾಂ, ಧನಿಯಾ ಪುಡಿ.
ಧನಿಯಾ ಪುಡಿ,
ಹಾಂ
ಆಯಿತಾ?
ಹಾಂ,
ಖಾರದ ಪುಡಿ, ಧನಿಯಾ ಪುಡಿ.
ಪೊಂಗಲ್ಗೆ ಹುಳಿಗೊಜ್ಜು ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನಂಗೆ ಹುಳಿಗೊಜ್ಜು ಇಲ್ಲದೆ ತಿನ್ನೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನನಗೆ ಹುಳಿಗೊಜ್ಜು ತುಂಬ ಇಷ್ಟ ಚಟ್ನಿಗಿಂತ.
ಆಯಿತಾ?
ಮೊದಲು ಅಮ್ಮ ಚಟ್ನಿ ಮಾಡ್ತಿದ್ರು, ಅವತ್ತೊಂದಿನ ಹುಳಿಗೊಜ್ಜು ಮಾಡೋದು ತುಂಬ ಇಷ್ಟ ಆಗೋಯ್ತು. ಮೊದಲು ತಿಂತಿರ್ಲಿಲ್ಲ ನಾನು, ಇವಾಗ ತುಂಬ ಇಷ್ಟ.
ರುಚಿಗೆ ತಕ್ಕಷ್ಟು
ರುಚಿಗೆ ತಕ್ಕಷ್ಟು ಉಪ್ಪು. ಹಾಂ, ಸೊ ಈಗ ಹುಳಿಗೊಜ್ಜು ರೆಡಿ ಇದೆಯಾ?
ರೆಡಿ ಆಗ್ತಾ ಇದೆ.
ರೆಡಿ ಆಗ್ತಾ ಇದೆ. ಇದು ಅಂದರೆ ನಾವು ಇದಕ್ಕೆ ಜೀರಿಗೆ ಹಾಕಬೇಕು, ಬಟ್ ನಮ್ಮ ಹತ್ರ ಜೀರಿಗೆ ಇರಲಿಲ್ಲ, ತರಕ್ಕೆ ಹೇಳಿದ್ದೀವಿ. ಸೊ ಅದು ಒಂಚೂರು ಇದಾದಮೇಲೆ ಮೇಲೆ ಜೀರಿಗೆ ಹಾಕೊಂಡ್ರೆ ಹುಳಿಗೊಜ್ಜು ರೆಡಿ.
ಏನು
ನೋಡಿ, ಇಲ್ಲಿ ಇವಾಗ ಕೂಗ್ತಿದೆ. ಸೊ ಈಗ ಹುಳಿಗೊಜ್ಜು ರೆಡಿ ಇದೆ. ನಾವು ಇದನ್ನು ಒಂದು ಬೌಲ್ಗೆ ಹಾಕೋತಿದ್ದೀವಿ. ನೋಡಿ, ಹುಳಿಗೊಜ್ಜು ರೆಡಿ ಇದೆ, ಘಮ ಘಮ ಅಂತ ಸ್ಮೆಲ್ ಬರ್ತಿದೆ. ಇಲ್ಲಿ ಚಟ್ನಿಗೆ ರೆಡಿ ಇದೆ, ಬಟ್ ನಾವು ಚಟ್ನಿ ಮಾಡ್ಕೋತೀವಿ ಆಮೇಲೆ. ಸೊ ಇದು ಹುಳಿಗೊಜ್ಜು ರೆಡಿ ಇದೆ. ಆ ಕಡೆ ನಿನ್ನ ಕೂಗಿದೆ ಅಲ್ಲ ಅಮ್ಮ, ಕೂಗಿದೆ.
ಹ್ಞೂ
ಇವಾಗ ಮುಂದಿನ ಪ್ರೊಸೀಜರ್ ನೋಡೋಣ. ಇವಾಗ ಅಮ್ಮ ಒಗ್ಗರಣೆ ಹಾಕೋತಿದ್ದಾರೆ,
ಪೊಂಗಲ್ಗೆ ಒಗ್ಗರಣೆ
ಪೊಂಗಲ್ಗೆ ಒಗ್ಗರಣೆ ಹಾಕೋತಿದ್ದಾರೆ. ಎಣ್ಣೆ ಸ್ವಲ್ಪ ಹಾಕಿದ್ದಾರೆ.
ಆಯಿತಾ?
ಎಣ್ಣೆ ಹಾಕ್ಕೊಂಡು
ಕಾಯ್ಬೇಕು ಎಣ್ಣೆ.
ಎಣ್ಣೆ ಕಾಯದ್ಮೇಲೆ ಫಸ್ಟು.
ಪುಟಮ್ಮ, ಇನ್ನೊಂದು ಏನು ಮಾಡ್ತಾರೆ ಅಂದರೆ ಪೊಂಗಲ್ಗೆ ಅನ್ನ ಮಾಡಿ ಇಟ್ಕೊಂಡು ಒಗ್ಗರಣೆ ಹಾಕಿ ಹೆಸರುಬೇಳೆ ಬೇಯಿಸ್ಕೊಂಡು
ಹಾಂ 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 ಹಾಂ
ಅದು ಆ ನೀರು ಕುದಿಯೋ ನೀರೆಲ್ಲ ಹಾಕಿ ಅದೆಲ್ಲ ಹೆಸರುಬೇಳೆ ಎಲ್ಲ ಹಾಕಿ ಕುದಿಸ್ಬಿಟ್ಟು ಅದಕ್ಕೆ ಅನ್ನ ಮಾಡಿ ಇಟ್ಕೊಂಡು ಇದನ್ನು ಹಾಕ್ತಾರೆ ಕೆಲವರು.
ಹಾಂ ಹಾಂ ಹಾಂ
ಅದು ಅವ್ರವ್ರ ಇಷ್ಟ, ಬಟ್ ನಮ್ಗೆ ಅದು ಇಷ್ಟ ಆಗಲ್ಲ.
ಹಾಂ
ಯಾವಾಗಲೂ ಇದೆಲ್ಲ ಒಗ್ಗರಣೆ ಹಾಕಿ ಹೆಸರುಬೇಳೆ ಬೇಯಿಸ್ಕೊಂಡು ಒಗ್ಗರಣೆ ಒಳಗೆ ಹೆಸರುಬೇಳೆ ಬೇಯಿಸಿರೋದಕ್ಕೆ ಒಗ್ಗರಣೆ ಅದು ಹಾಕಿ
ಹ್ಞೂ ಎಣ್ಣೆ ಕಾದಿದೆ, ಅಮ್ಮ ಸಾಸಿವೆ ಹಾಕೊಂಡ್ರು. ಈಗ ಸಾಸಿವೆ ಸಿಡಿತಾ ಇದೆ, ಹಸಿಮೆಣ್ಸಿನ್ಕಾಯಿ ಹಾಕೋತಿದ್ದೀವಿ. ಏನೇನು ಹಾಕೋತಿದ್ದೀವಿ ಅಮ್ಮ?
ಮೆಣಸು ಮೆಣಸು, ಕಾಯಿ ತುರಿ,
ಹಾಂ, ಮೆಣಸು ಹಾಕೋತಿದ್ದೀವಿ, ಕಾಯಿ ತುರಿ ಹಾಕೋತಿದ್ದೀವಿ,
ಇನ್ನೇನು ಹಾಕಿದೆ ಕೊತ್ತಂಬರಿ, ಕರಿಬೇವು ಎಲ್ಲ ಎಲ್ಲ ಬಾಡಿಸ್ಕೊಳ್ಳೋದು.
ಕೊತ್ತಂಬರಿ, ಕರಿಬೇವು. ಹಾಂ, ಎಲ್ಲ ನೀಟಾಗಿ ಬಾಡಿಸ್ಕೋಬೇಕು.
ಆಯಿತಾ?
ಏನು ಅರಿಶಿನ ಹಾಕೋತಿದ್ಯಾ? ಹಾಂ, ಅಡುಗೆ ಅರಿಶಿನ ಹಾಕೋತಿದ್ಯಾ?
ಅಡುಗೆ ಅರಿಶಿನ ಹಾಕೋತೀನಿ.
ಹಾಂ, ಓಕೆ.
ಹಾಕ್ಕೊಂಡು ಚೆನ್ನಾಗಿ
ಮಿಕ್ಸ್ ಮಾಡ್ಕೋಬೇಕಾ?
ಒಗ್ಗರಣೆ ಹಾಕಿದ್ದೀನಲ್ವಾ,
ಹಾಂ, ಈ ಕಡೆ ಒಗ್ಗರಣೆ ಹಾಕಿದ್ಯಾ? ಓಕೆ ಓಕೆ ಓಕೆ.
ಹಾಕಿದ್ದೀನ, ಇದಾಯ್ತು.
ಈ ಕಡೆ
ಇವಾಗ ಇದು ಹೆಸರುಬೇಳೆ, ಇದು ಬೇಳೆ ಕೂಗಿಸ್ಕೊಂಡಿದ್ನಲ್ವಾ, ಅದ್ರ ಒಳಗಡೆಗೆ ಈ ಒಗ್ಗರಣೆ ಏನಿದೆ ಅದನ್ನು ಹಾಕೋತೀನಿ.
ಹಾಂ, ಹೌದೌದು, ಓಕೆ. ಹ್ಞೂ, ಹಾಂ, ಅದೇ ಹಾಕೋಬೇಕಾ?
ಒಗ್ಗರಣೆ ಹಾಕಿದ್ನಲ್ಲ, ಅದನ್ನು ಹೆಸರುಬೇಳೆ ಕೂಗಿಸ್ಕೊಂಡಿದ್ನಲ್ಲ, ಅದರೊಳಗಡೆ ನೋಡಿ ಹೆಂಗೆ ಎಷ್ಟು ಚೆನ್ನಾಗಿದೆ ಆಯಿತಾ.
ಹಾಂ ಹ್ಞೂ ವಾವ್, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ನೋಡಿ ಫ್ರೆಂಡ್ಸ್.
ಇದು ಕುದೀತಾ ಇರುತ್ತೆ.
ಹಾಂ
ಇನ್ನು ಕೆಲವರು ಅವಾಗಲೇ ಹೇಳಿದ್ನಲ್ಲ, ಕೆಲವರು ಅನ್ನ ಮಾಡಿ ಅದರೊಳಗಡೆ ಹಾಕ್ತಾರೆ.
ಹಾಂ,
ಆದರೆ ಅದು ಅಷ್ಟು ಇದಾಗಿರಲ್ಲ, ಇಷ್ಟನೂ ಆಗಲ್ಲ.
ನಮಗಿಷ್ಟ ಆಗಲ್ಲ. ಹ್ಞೂ
ಈಗ ನಾವು ಇದನ್ನು ಮಾಡ್ತೀವಲ್ವ, ನೀರು ಹಾಕ್ಕೊಂಡು ಇದಕ್ಕೆ ಅಕ್ಕಿ ಉಪ್ಪು ಹಾಕೋದು ಇದಕ್ಕೆ.
ನೀರು ಹಾಕೋತಿದ್ದೀವಿ. ಹಾಂ ಹ್ಞೂ
ಇವಾಗ ಇದು ಕುದ್ದಾಗ ಅಕ್ಕಿ, ನಾವೆಷ್ಟು ಅಕ್ಕಿ ಹಾಕ್ಕೋಬೇಕಂತ ಅಕ್ಕಿ ತೊಳೆದು ಇದರೊಳಗಡೆ ಹಾಕಿ.
ಹಾಂ ಹಾಂ ಹ್ಞೂ
ಈಗ ಇದಕ್ಕೆ ಹಾಕಿದ್ದೀವಲ್ವಾ, ಇದನ್ನು ಕ್ಲಿಪ್ ಕ್ಲೋಸ್ ಮಾಡಿಬಿಟ್ಟು ಇಡಬೇಕು.
ಹಾಂ ಕ್ಲೋಸ್ ಮಾಡಿ ಇಡಬೇಕು. ಇದು ಕುದಿಯೋಕ್ಕೆ ಬಂದಿದೆ. ಸೊ ಏನು ಹಾಕೋತಿದ್ಯಾ?
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು.
ನಾನು ಸಾಮಾನ್ಯ ಹರಳುಪ್ಪು ಎಲ್ಲಕ್ಕೂ ಬಳಸೋದು.
ಹೌದು ಹೌದು ಅಮ್ಮ, ನೀನು ಬರೀ ಸಾಮಾನ್ಯ ಹಣ್ಣು
ಯಾಕಂದರೆ ನಾನು ಅನ್ನ ಕಲಸಿದನ್ನ, ಚಿತ್ರಾನ್ನ ಆ ಥರಕ್ಕೆಲ್ಲ ಉಪ್ಪು, ಪುಡಿ ಉಪ್ಪು ಹಾಕ್ತೀನಿ.
ಕಲಸ್ದನಕ್ಕೆಲ್ಲ ಪುಡಿ ಉಪ್ಪು ಹಾಕ್ಬೋದು, ನಾವು ಹಾಕೋದು ಹಾಗೆ.
ಬೇರೆ ಎಲ್ಲಕ್ಕೂ ಹರಳುಪ್ಪೆ ಬಳಸೋದು. ಆಮೇಲೆ ಇಲ್ಲಿ ಅಕ್ಕಿ ತೊಳೆದಿಟ್ಕೊಂಡಿದ್ದೆ,
ಹಾಂ, ಅಕ್ಕಿ ನೆನೆಸಿಟ್ಕೊಂಡಿದ್ದೀವಿ, ತೊಳೆದಿಟ್ಕೊಂಡಿದ್ದೀವಿ. ಅಕ್ಕಿನ
ಅದನ್ನು ಅದರೊಳಗಡೆ
ಹಾಕೋಬೇಕು. ಇನ್ನು 2 ಮಿನಿಟ್ಸಲ್ಲಿ ರೆಡಿಯಾಗಿ ಹೋಗುತ್ತಾ ಅಮ್ಮ?
ಇಲ್ಲ, 10 ನಿಮಿಷ ಬೇಕು.
10 ಮಿನಿಟ್ಸ್ ಬೇಕು, ರೆಡಿ ಆಗುತ್ತೆ ನಮ್ಮ ಪೊಂಗಲ್.
ಇವಾಗ ಇದಾಗಿದೆ ಅಲ್ಲ, ಇದನ್ನು ಕ್ಲೀನಾಗಿ ಮಾಡಿಬಿಟ್ಟು ಕೆಲವದೇ ಕೂಗಿಸ್ಕೋಬೋದು.
ನೋಡಿ ಇವಾಗ. ಹಾಂ ಹಾಂ
ನಾನೇನು ಮಾಡ್ತೀನಿ, ಕೂಗ್ಸಲ್ಲ. ಇದು ಹಿಂಗೆ ಇದ್ರ ಮೇಲೆ ಕುದಿಯೋಕೆ ಬಿಟ್ಬಿಟ್ಟು ಮೇಲ್ಗಡೆ ಲಿಡ್ ಕ್ಲೋಸ್ ಮಾಡ್ತೀನಿ.
ಹಾಂ
ಹಂಗೆ ಕುದೀತಾ ಕುದೀತಾ ಅದು ಸರಿ ಹೋಗುತ್ತೆ.
ಹಾಂ ಹ್ಞೂ ಗೊಜ್ಜು ರೆಡಿ ಇದೆ. ಇಲ್ಲಿ ಪೊಂಗಲ್ ರೆಡಿ ಆಗ್ತಿದೆ. ಇವಾಗ ಪೊಂಗಲ್ ಫೈನಲ್ ಟಚ್ ಆಮೇಲೆ ತೋರಿಸ್ತೀನಿ. ಇವಾಗ ಇದು ಕುದಿಯೋಕ್ಕೆ ಇಟ್ಟಿದ್ದೀವಿ. ಸೊ ಆಮೇಲೆ ಸಿಗ್ತೀನಿ ಅಮ್ಮ. ಈಗ ಫೈನಲಿ ನಮ್ಮ ಪೊಂಗಲ್ ರೆಡಿ ಇದೆ ಅನಿಸುತ್ತೆ. ಎಸ್ ನೋಡಿ, ನಮ್ಮ ಬ್ಯೂಟಿಫುಲ್ ಪೊಂಗಲ್ ರೆಡಿ ಇದೆ.
ನಮಗೆ ಯಾವಾಗಲೂ ಗಟ್ಟಿ ಇದ್ರೆ ಚೆನ್ನಾಗಲ್ಲ. ಬಿಸಿಬೇಳೆ ಭಾತ್ ಥರ ತೆಳುವಾಗಿ ಒಂದು ಅಂದಾಗಿದ್ದರೆ ಚೆನ್ನಾಗಿರುತ್ತೆ.
ತೆಳ್ಳಗಿರ್ಬೇಕು, ಸೂಪರಾಗಿರುತ್ತೆ ಆಗ. ನೋಡಿ ರೆಡಿ ಇದೆ.
ಫೈನಲಿ ರೆಡಿ. ಸರಿ, ಹೋಗಿ ಹಾಕ್ಲಾ?
ಹಾಂ, ಸರ್ವಿಂಗ್ ಬೌಲಿಗೆ ಹಾಕು ಅಮ್ಮ. ನೋಡಿ ಬ್ಯೂಟಿಫುಲ್ ಆಗಿರೋ ಪೊಂಗಲ್ ರೆಡಿ ಇದೆ. ಅದ್ರ ಜೊತೆ ಹುಳಿಗೊಜ್ಜು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಎರಡು ಕಾಂಬಿನೇಷನ್ ಸೂಪರಾಗಿರುತ್ತೆ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ. ನನ್ನ ಚಾನಲ್ನ ಹೊಸಬರು ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೇಗೆ ಬಂತು ಅಂತ ನೀವು ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂತು ಅಂತ. ಓಕೆನಾ? ಈ ವಿಡಿಯೋ ಇನ್ನೇ ಮುಗಿಸ್ತಿದ್ದೇನೆ. Thank you so much. Bye.